ಆ ವಿಚಾರ ಇಷ್ಟೇ, ನಮ್ಮ ಅರಸೀಕೆರೆಯಲ್ಲಿ ಕನಕ ಜಯಂತಿ 23ನೇ ತಾರೀಕೊಂದು ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ದು ನಮ್ಮ ಸಮಾಜದಲ್ಲೆಲ್ಲ. ಆ ಸಮಾಜದಲ್ಲಿ ನಮ್ಮ ಕುಲದೈವ ರೇವಣ ಸಿದ್ದೇಶ್ವರ, ಬೀರ್ಲಿಂಗೇಶ್ವರ ಆದಿಯಾಗಿ ಅವರ ಪ್ರತಿರೂಪವಾಗಿ ನಮ್ಮ ಕಾಗಿನೆಲೆ ಸ್ವಾಮಿಯ ಒಬ್ಬ ಮಹಾ ದಾರ್ಶನಿಕರು, ಕನಕದಾಸ ಅಂತಲೇ ಕರಿಬೋದು, ಶ್ರೀ ಶ್ರೀ ಶಿವಾನಂದ ಶಿವಪುರಿ ಮಹಾಸ್ವಾಮಿಗಳು ಆಗಮಿಸಿದರು. ಈ ಸಭೆ ಭಾಳ ಚೆನ್ನಾಗಿ ನಡೀತಾ ಇತ್ತು. ಈ ಸಭೆಯಲ್ಲಿ ನಮ್ಮ ಸ್ವಾಮಿಗಳು ಮಾತಾಡ್ತಾ ಇದ್ರು. ಆ ಸಭೆಯಲ್ಲಿ ಶಿವಲಿಂಗೇಗೌಡರು ಇದ್ದರು, ಮುಖ್ಯ ಅತಿಥಿಯಾಗಿ ನಮ್ಮ ಸ್ವಾಮಿಗಳು ಇದ್ದರು, ಎಲ್ಲ ನಮ್ಮ ಕುರುಬ ಸಮಾಜದ ಮುಖಂಡರುಗಳು ಭಾಗಿಯಾಗಿದ್ದರು. ಈ ಸಭೆಯಲ್ಲಿ ನಮ್ಮ ಸ್ವಾಮಿಗಳು ಗಂಗೆ ಮಡುವಿಗೆ ಸುಮಾರು ಒಂದು 5 ವರ್ಷದ ಹಿಂದೆ CM Siddaramaiah ಅವರು ಬಂದಿದ್ದರು. ಬಂದು ಆ ಗಂಗೆ ಮಡುವೆ ಅಭಿವೃದ್ಧಿಗಾಗಿ ಕೆಲಸ ಕೊಟ್ಟಿದ್ದರು. 10 ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದರು. ಅದರಲ್ಲಿ 4.5 ಕೋಟಿ ರೂಪಾಯಿ ಕೆಲಸ ಆಗಿದೆ. ಕೆಲ ಕೆಲಸ ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಆಗಿರೋ ಮಾಡೋಕ್ಕೆ ಬಿಡ್ತಾ ಇರಲ್ಲ. ಈ ವಿಚಾರವಾಗಿ ನಮ್ಮ ಸ್ವಾಮಿಗಳು ಶಿವಲಿಂಗೇಗೌಡರನ್ನ ಕೇಳಿದರು, ಯಾಕೆ ಇನ್ನು 4-5 ವರ್ಷ ಆದರೂ ನೀವು ಕೆಲಸ ಮಾಡಿಲ್ಲ, ಸುಮ್ಮನೆ ಹೇಳ್ಕೊಂಡು ಬರೀ ಭಾಷಣಕ್ಕೆ ಸೀಮಿತ ಆಗ್ತೀರಾ ಅಂತ ಹೇಳಿ ಕೇಳಿದರೆ, ಅಭಿವೃದ್ಧಿ ಕೆಲಸ ಒಂದು ಮಾಡಿಲ್ಲ ನಮ್ಮ ಸಮಾಜದಲ್ಲಿ ಅಂತ ಕೇಳಿದರೆ, ಮೈಕ್ ಕಿತ್ಕೊಂಡು ನಿಮ್ಮನ್ನು ಯಾರಿಗೆ ಕರೆಸ್ತಾರೋ ಅಂತ ಹೇಳಿ ಏಕವಚನದಲ್ಲಿ ಮಾತಾಡಿ ಅವರಿಗೆ ನಿಂದಿಸಿ ಕೈ ತೋರಿ ನಮ್ಮ ಸಮಾಜಕ್ಕೆ ಅಗೌರವ ತೋರಿದ್ದಾರೆ. ಮತ್ತು ನಮ್ಮನ್ನು ಏನಕ್ಕೆ ನಿಮ್ಮ ಸಹವಾಸ ಮಾಡಿದ್ದು ನಾವು ತಪ್ಪು ಅಂತ ಹೇಳಿ ನಮ್ಮ ಸ್ವಾಮಿಗಳಿಗೆ ಚಿಮಾರಿ ಹಾಕಿದ್ದಾರೆ. ಇದು ಇಡೀ ನಮ್ಮ ಸಮಾಜಕ್ಕೆ ಮಹಾ ಮುಖಭಂಗ ಆದಂತಾಗಿದೆ. ಯಾಕೆಂದರೆ 4 ಬಾರಿ ಅವರಿಗೆ ನಮ್ಮ ಸಮಾಜ ಓಟ್ ಹಾಕಿ ಗೆಲ್ಸ್ಕೊಂಬಂದಿದೆ, ಅವ್ರು ಕೈ ಹಿಡಿದಿದೆ. ಇವತ್ತು ಅದೇ ಸಮಾಜನ ಇವರು ಇವತ್ತು ಭಾಳ ತಾತ್ಸಾರವಾಗಿ ತೃಣ ಮಾತ್ರವಾಗಿ ಕಂಡು ಕ್ಷೀಣಕವಾಗಿ ಮಾತಾಡಿದ್ದಾರೆ. ಈ